ಪ್ಲಾಸ್ಟಿಕ್ ಬೇಸನ್ ಬೇಕೇನ್ರವ್ವ? ಪ್ಲಾಸ್ಟಿಕ್ ಬೇಸನ್ನು, ಗಟ್ಟಿ ಮುಟ್ಟಾದ ಪ್ಲಾಸ್ಟಿಕ್ ಬೇಸನ್ ಯಾರು ಬೇಕ್ರವ್ವ? ಬರ್ರಿ ಬರ್ರಿ, ಕಡಿಮೆ ಬೆಲೆಗೆ ನೂರು ರೂಪಾಯಿಗೊಂದು, ನೂರು ರೂಪಾಯಿಗೊಂದು, ಯಾವುದಾದ್ರೂ ತಗೊಳ್ಳಿ, ನೂರು ರೂಪಾಯಿಗೊಂದು, ಬರ್ರವ್ವ ಬರ್ರಿ.
ಓ, ಇದೆಂಥದು ಪ್ಲಾಸ್ಟಿಕ್ ಸಾಮಾನ್ದು ಬತ್ತಾದೆ. ನಮ್ದಕ್ಕೂ ಒಂದು ಬೇಕಿತ್ತು ಬೇಸನ್ನು ಹಳೆದು ಒಡೆದಾಗಿರೋದೆಲ್ಲ ತ ಹಾಕ್ಬಿಟ್ಟು ಒಂದು ತಗೋಬೇಕು. ಹ್ಞೂ ತಡಿ, ಎಲ್ಲಿ ಬತ್ತಾವನ ನೋಡಮ್ಮ. ಯೋನ್ರಿ ರೀ, ಒಂದು ನೂರು ರೂಪಾಯಿಗೆ ಕೊಡು. ಪ್ಲಾಸ್ಟಿಕ್ದು ಸಾಮಾನು ಬತ್ತಾದೆ. ಹ್ಞೂ ನಮ್ದಕ್ಕೂ ಪ್ಲಾಸ್ಟಿಕ್ ಸಾಮಾನು ಎಲ್ಲ ಒಡೆದಾಗದೆ, ಒಂದು ತಗೋಬೇಕು. ಕೊಡಿ ಇಲ್ಲಿ ಮತ್ತೆಗೆ ಒಂದು ನೂರು ರೂಪಾಯ ಕೊಡು.
ಏನು ನಿಮ್ಮದು ಮೂರತ್ತು ಗೋಳು, ಅದಕ್ಕೂ ಕಾಸು ಕೊಡು ಇದಕ್ಕೂ ಕಾಸು ಕೊಡು ಅಂತ ಹೇಳ್ತಾನೆ ಇರ್ತೀರಿ. ನಮ್ಮದಕ್ಕೆ ಒಂದು ನೂರು ರೂಪಾಯಿಯೂ ಇಲ್ಲ ಜೋಬ್ನಾಗೆ. ನಾ ಈಗ ಕೆಲಸಕ್ಕೆ ಹೋಯ್ತೀವ್ನಿ, ನನ್ನ ಹತ್ರ ಯಾವುದಕ್ಕೆ ನಯಾ ಪೈಸಾ ಇಲ್ಲ. ಹ್ಞೂ ತಗೊಳಂಗಿದ್ರೆ ನೀವೇ ತಗೊಳ್ಳಿ, ಇಲ್ಲಾಂದರೆ ಬಿಡಿ. ಹ್ಞೂ ನಾನು ಹೊಂಟೆ.
ಅರೆ ಅಲ್ಲ, ಎಂಥದ್ದು ಮಾತಾಡಿ ಹೋದ್ರಲ್ಲ ಇವರು. ನಮ್ಮದು ಹತ್ರ ಎಲ್ಲಿಂದ ಬರಬೇಕು ದುಡ್ಡು? ಇವ್ರದಕ್ಕೆ ಯಾವಾಗಲೂ ಇದೇ ಗೋಳು ಆಗೋಯ್ತು. ನಾವು ಎಲ್ಲಿಂದ ತರೋದು ದುಡ್ಡನ್ನ? ತಡಿ, ನಮ್ಮವ್ವ ಇಲ್ಲ ಕೊಟ್ಟೋಗಿತ್ತಲ್ಲ, ಅದ್ರನಾಗೆ ಒಂದು ಬೇಷನು ತಗೊಳಮ್ಮ. ಇವ್ರನ್ನೆಲ್ಲ ನಂಬ್ಕೊಂಡು ಕೂತ್ಕೊಂಡ್ರಿ ನಾವು ಮನೆಯಾಗೆ ಸಾಮಾನು ಹೆಂಗೆ ತಗೊಳ್ಳೋದು? ಸುಮ್ಕೆ. ಹ್ಞೂ ಸರಿ ನೋಡಮ್ಮ, ಅವಯ್ಯ ಎಲ್ಲಿ ಬತ್ತಾವನು ಸಾಮಾನವನು.
ಪ್ಲಾಸ್ಟಿಕ್ ಸಾಮಾನು, ಪ್ಲಾಸ್ಟಿಕ್ ಸಾಮಾನು, ಬರ್ರವ್ವ ಬರ್ರಿ, ಅತಿ ಕಡಿಮೆ ಬೆಲೆಗೆ ಕೊಡ್ತಿದ್ದೀವಿ, ಬರ್ರವ್ವ ಬರ್ರಿ. ಯಾವ ತಕಳಿ ನೂರು ರೂಪಾಯಿ, ಯಾವ ತಕಳಿ ನೂರು ರೂಪಾಯಿ, ಪ್ಲಾಸ್ಟಿಕ್ ಸಾಮಾನು, ಬಕೆಟು, ಬೇಸನು.
ಓ, ಪ್ಲಾಸ್ಟಿಕ್ ಸಾಮಾನು ಅವ್ನು ಬರ್ತಾವನಿ. ತಡಿ, ನಂಗುವ ಬೇಸನ್ ಇರಲಿಲ್ಲ, ಒಡೆದಾಗಿತ್ತು. ಬಟ್ಟೆ ಹಾಕ್ಯಕ್ಕೆ ಹೋಗಕ್ಕೆ ಬೇಸನ್ ಬೇಕಾಗಿತ್ತು, ತಗೊಳುಮ. ಅರೆ ಗುಂಡುಗೆ ಅಜ್ಜಿ, ನೀವು ಪ್ಲಾಸ್ಟಿಕ್ದು ಸಾಮಾನ್ಗೆ ಕಾಯ್ತಾ ಇದ್ದೀರಿ? ಹ್ಞೂ ಕಣ್ ಬೇಗಮ್ಮ, ಒಂದು ಬೇಸನ್ ತಗೋಬೇಕಿತ್ತು. ಬಟ್ಟೆ ಸೆಣೆಯಕ್ಕೆ ಪಾತ್ರೆ ಹಾಕಕ್ಕೆ ಬೇಸನೇ ಇರಲಿಲ್ಲ. ಅದಕ್ಕೆ ಯಾ ತಗೊಳುಮ ಅಂತ ಬಂದೆ. ಹ್ಞೂ ಕರಿತಿದ್ನಲ್ಲ, ಕೂಕತಿದ್ನಲ್ಲ, ಅದು ಕೇಳಿಸ್ತು, ಅದಕ್ಕೆ ಒಂದು ತಗೊಳುಮ ಅಂತ ಬಂದೆ. ಹ್ಞೂ ಗುಂಡುಗೆ ಅಜ್ಜಿ, ನಮ್ದಕ್ಕೂ ಒಂದು ಬೇಕಿತ್ತು, ಹ್ಞೂ ಅದಕ್ಕೆ ನಾನು ಬಂದೆ. ಏ ಬೇಗಮ್ಮ, ಮೊದಲು ನೀನು ನನ್ನ ಹೆಸರನ್ನ ಕ್ಲೀನಾಗಿ ಕರಿಯೋದು ಕಲ್ತ್ಕೊ. ಯೋ ಅಂತದದು ಗುಂಡುಗೆ ಅಜ್ಜಿ ಗುಂಡುಗೆ ಅಜ್ಜಿ ಅಂತೀಯಲ್ಲ, ಗುಂಡಜ್ಜಿ ಅಂತ ಹೇಳಕ್ ಬರಲ್ತಿ ನಿಂಗೆ. ಎಷ್ಟು ಹೇಳ್ಕೊಟ್ರು ನೀನು ಹಂಗೆ ಯಾಕೆ ಕರಿಯೋದು? ಹೋಗತ್ತ. ಅಯ್ಯೋ ಸಂಸ್ಬಿಡು ಗುಂಡುಗ ಅಜ್ಜಿ, ಎಂಥದ್ದು ಮಾಡೋದು, ನಾಲ್ಗೆ ಹೊರಡಕ್ಕಿಲ್ಲ. ಕರಿತೀನಿ ತಕ, ಮಕ್ಕಳೆಲ್ಲ ಹಂಗೆ ಕರಿತಾವಲ್ಲ, ಹಂಗೆ ನಂಗುವ ರೂಢಿಗೆ ಆಗ್ಬಿಟ್ಟದೆ. ಏನು ಮಾಡೋಕ್ಕಾಗಕ್ಕಿಲ್ಲ, ಒಸಿ ಅಡ್ಜಸ್ಟ್ ಮಾಡ್ಕೊ.
ಹ್ಞೂ, ಹೋಗ್ಲಿ ಬಿಡು ಹೋಗ್ಲಿ ಬಿಡು. ಏನು ಮಾಡೋಕ್ಕಾದತ್ತು? ಸರಿ ಸರಿ. ಏನು ತಗೋಬೇಕಿತ್ತು ನೀನು? ಅಯ್ಯೋ, ನಮ್ದಕ್ಕೂ ಒಂದು ಬೇಸನು ಒಂದು ಬಕೆಟು ತಗೋಬೇಕು. ಹ್ಞೂ, ಅದಕ್ಕೆ ನಾನು ಬಂದೆ. ಹ್ಞೂ ಹ್ಞೂ ತಗೋಬೇಕಮ್ಮ, ತಕೋ. ಹ್ಞೂ, ಒಂದೇನು ಎರಡು ಮೂರ ತಗೊಳವ, ಹ್ಞೂ, ಬೇಕಾಯ್ತವೆ ಮಕ್ಳಿರೋರ್ ಮನೆ ಅಲ್ವೇ. ಅಯ್ಯೋ, ನೀನು ಹೇಳೋದು ನೋಡು ಗುಂಡುಗೆ ಅಜ್ಜಿ, ಎಲ್ಲಿಂದ ತಗೊಳ್ಳೋದು? ಹತ್ತಕ್ಕೆ ಹತ್ತಕ್ಕೆ ನಮ್ಮತ್ರ ದುಡ್ಡಿಗೆ ಇಲ್ಲ. ಹ್ಞೂ, ನಮ್ಮದು ಗಂಡನ್ನ ಕೇಳಿದ್ರೆ ಅಯ್ಯೋ ನನ್ನ ಹತ್ರ ನಯಾ ಪೈಸೆ ಇಲ್ಲ ಅಂತ ಹೋಯ್ತದು. ಹ್ಞೂ, ಅದಕ್ಕೆ ನಾನು ಒಂದು ತಗೋಬೇಕು ಅಂತ ಇದ್ದೀನಿ. ಹ್ಞೂ, ನಮ್ಮದಕ್ಕೆ ಅಮ್ಮ ಬಂದರ ಹ್ಞೂ ಒಂದು ಐನೂರು ರೂಪಾಯಿ ಕೊಟ್ಟಿಗೆ ಓ ಕೊಟ್ಬಿಟ್ಟು ಹೋಗದೆ. ಹ್ಞೂ, ಅದಕ್ಕೆ ನಾವು ಒಂದು ತಗೊಂಡು ಮಾ ಅಂತ ಬಂದೆ. ಓ ಹೌದೇ, ನಿಮ್ಮವ್ವ ಬಂದು ಐನೂರು ರೂಪಾಯಿಗೆ ಕೊಟ್ಬಿಟ್ಟು ಹೋಯ್ತೆ. ಹೌದು ಗುಂಡಿಗೆ ಅಜ್ಜಿ, ಅಯ್ಯೋ ನಂದು ಗಂಡನ್ನ ನಂಬ್ಕೊಂಡ್ರೆ ಅಯ್ಯೋ ಎಂಥದು ಸಾಮಾನು ಮನೆಯಾಗೆ ತಗೊಳಕ್ಕೆ ಆಗಕ್ಕಿಲ್ಲ. ಹ್ಞೂ, ಈ ಥರ ನಮ್ಮವ್ವ ಆಗಲಿ ನಮ್ಮ ಅಪ್ಪಾಜಿ ಆಗಲಿ ಯಾರು ಬಂದಾಗ ಹ್ಞೂ ಐನೂರು ಸಾವಿರ ಹಿಂಗೆ ಕೊಟ್ಬಿಟ್ಟು ಹೋಯ್ತಾರೆ. ಹ್ಞೂ, ಅದನ್ನು ನಾನು ಕೂಡಿಟ್ಟು ಹಿಂಗೆ ಮನೆಗೆ ಸಾಮಾನು ಬೇಕಾದದ್ದು ತಗೋತೀನಿ. ಹ್ಞೂ, ಏನು ಮಾಡೋದು ಹೇಳು? ಏನು ಮಾಡೋಕ್ಕಾಯ್ತದೆ ಬೇಗಮ್ಮ, ಎಲ್ಲರಿಗೂ ಕಷ್ಟ ಇರ್ತದೆ ಅಲ್ವೇ? ಹ್ಞೂ, ಹೋಗ್ಲಿ ಬಿಡು, ನೀನು ಹಸಿ ಬುದ್ಧಿವಂತೆಯ. ಹ್ಞೂ, ಹೆಂಗೋ ನಿಮ್ಮವ್ವ ಅಪ್ಪ ಬಂದಾಗ ಕೊಟ್ಟೋಗಿದ್ನ ಉಳಿಸ್ಕೊಂಡು ಮನೆಗೆ ಸಾಮಾನು ಮಾಡ್ಕೊಂಡ್ಯ.
ಪ್ಲಾಸ್ಟಿಕ್ ಸಾಮಾನ್, ಪ್ಲಾಸ್ಟಿಕ್ ಸಾಮಾನ್, ಬಕೆಟು, ಬೇಸನ್ನು ಯಾವ್ದು ಬೇಕ್ರವ ಬರ್ರೇ ಬರ್ರೇ.
ಓಯ್ ಪ್ಲಾಸ್ಟಿಕ್ದು ಅಣ್ಣ, ಬಾ ಇಲ್ಲಿ ಬಾ ಇಲ್ಲಿ.
ಓ ಬಂದೆ ಬಂದೆ ತಡಿಯವ್ವ ಬಂದೆ.
ಎಲ್ಲಿ ಗುಂಡುಗೆ ಅಜ್ಜಿ, ನಿಮ್ದಕ್ಕೆ ಸೊಸೆ ಕಾಣ್ತಾ ಇಲ್ಲ. ಅಯ್ಯೋ, ಅವಳೆಲ್ಲಿ ಹೋದಳು ಬುಬ್ಬಮ್ಮ? ಹ್ಮ್, ಅಟ್ಟಿಯಾಗೆ ಅವಳೆ. ಹ್ಮ್, ನೀನೇ ಆಚೆ ಬರಕ್ಕಿಲ್ವಲ್ಲ, ನಿಂಗೆ ಕಾಣಕ್ಕಿಲ್ಲ ಆಟೆಯ. ಹೌದು ಗುಂಡುಗೆ ಅಜ್ಜಿ, ನಮ್ದಕ್ಕೆ ಮನೆಯಾಗೆ ತುಂಬಾನೇ ಕಾಮ್ ಇರ್ತದೆ. ಹ್ಮ್, ಏನ್ ಮಾಡೋದು? ಅದಂತ ಕಾಮ ಮಾಡ್ತೀಯವ್ವ ನೀನು. ಹ್ಮ್, ಯಾವಾಗ್ಲೂ ಒಳಗೆ ಸೇರ್ಕೊಂಡಿರ್ತಿ. ಹ್ಮ್, ಯಾಕೆ ನಿನ್ ಗಂಡಿಲ್ವೇ? ಅಯ್ಯೋ, ಅದು ಯಾಕೆ ಕೇಳ್ತೀಯ ಗುಂಡುಗೆ ಅಜ್ಜಿ? ಹ್ಮ್, ನಮ್ದಕ್ಕೆ ಗಂಡ ಬೇರೆ ಕಡೆ ಹೋಯ್ತಾ ಇದೆ ಕೆಲ್ಸಕ್ಕೆ. ಹ್ಮ್, ಅವ್ರದಕ್ಕೆ ಕೆಲ್ಸನ ನಮ್ದಕ್ಕೆ ವಹಿಸ್ಬಿಟ್ಟು ಅವ್ರದಕ್ಕೆ ಬೇರೆ ಕಡೆಗೆ ಹೋಯ್ತಾ ಇದೆ. ಹ್ಮ್, ಈಗ ಮನೆಯಾಗೆ ಬಿಡಿ ಕಟ್ಟೋದ್ನಲ್ಲ ನಾನೇ ಮಾಡ್ತಾ ಇರೋದು. ಹ್ಮ್, ಎಂಥದು ಮಕ್ಕಳನ್ನು ನೋಡ್ಕೋಬೇಕು. ಹ್ಮ್, ಎಂಥದು ಮಾಡೋದು ಗುಂಡುಗೆ ಅಜ್ಜಿ? ಹ್ಮ್, ಓ ಹೌದೇನ್ ಬೂಬಮ್ಮ? ಹ್ಮ್, ಹೋಗ್ಲಿ ಬಿಡು, ಏನಾದ್ರು ಒಂದು ಮಾಡ್ಬೇಕಲ್ಲ ಜೀವನ ಮಾಡಕ್ಕೆ. ಹ್ಮ್, ಏನ್ ಮಾಡಕ್ಕಾದದ್ದು?
ಅವ್ವ ಪ್ಲಾಸ್ಟಿಕ್ ಸಾಮಾನ್, ಪ್ಲಾಸ್ಟಿಕ್ ಸಾಮಾನ್, ನೀವೇನ್ರವ ಕರೆದಿದ್ದು?
ಓ ಕಣಪ್ಪ, ನಾವೇ ಕರ್ದಿತ್ತು. ತತ್ತಾ ಇರಿ. ಹ್ಮ್, ಬೇಸನ್ ತಗೋಬೇಕು. ಹ್ಮ್, ಇಳಿಸು ಇಳಿಸು, ಕೆಳಗಿಳಿಸು, ನೋಡ್ತೀವಿ ಕಣ. ಹೌದು ಪ್ಲಾಸ್ಟಿಕ್ಗೆ ಅಣ್ಣ, ಹ್ಮ್, ನಮ್ದಕ್ಕೂ ಒಂದು ಬೇಸನು ಒಂದು ಬಕೆಟು ಬೇಕಿತ್ತು. ಹ್ಮ್, ಹಳೇದು ತಗತೀಯಾ?
ಇಲ್ಲ ಕಣವ, ಹಳೇದು ತಗೊಳಕ್ಕಿಲ್ಲ ನಾನು.
ಅಯ್ಯೋ ಇಸ್ಕಿ, ಎಂತದು ನಿಮ್ದು? ಹಳೇದಕ್ಕೆ ತಗೊಂಡಿಲ್ಲ ಅಂದ್ರೆ ನಮ್ದಕ್ಕೆಲ್ಲ ಏನ್ ಮಾಡಾರು? ಹಳೇದ್ನ ಮಾಡ್ಕೊಂಡು ಹಳೇದ್ನ ಮಾಡ್ಕೊಂಡು ಹೊಸದು ಕೊಡು, ಮ್ಯಾಕೆ ಇಷ್ಟ ಕಾಸು ಅಂತ ಕೊಡ್ತೀವಿ.
ಇಲ್ಲ ಕಣವ, ನಾವು ಹಳೇದ್ನೆಲ್ಲ ತಗೊಳಕ್ಕಿಲ್ಲ. ಹ್ಞೂ, ಬರೀ ನಾವು ಹೊಸದೇ ಮಾರೋದು. ಹ್ಞೂ, ಬೇಕಾದ್ರೆ ತಗೊಳ್ಳಿ, ಬೇಡದ್ರೆ ಬುಡಿ. ಹ್ಞೂ.
ಯಾಕಪ್ಪ ಯಾಕೆ ತಗೊಳಕಿಲ್ಲ ಹಳೇವ್ನ? ಅಲ್ಲ ಕಣಪ್ಪ, ನಾವು ಹಳೇವು ಒಡ್ದಾಗಿರೋದು ಪಡ್ದಾಗಿರೋವನ್ನೆಲ್ಲ ಮಾಡ್ಕೊಂಡು ಏನ್ ಮಾಡೋಣ ಹೇಳು? ಅವನ್ನೆಲ್ಲ ಹಾಕಿ ನಾವು ಮ್ಯಾಕಿಷ್ಟು ದುಡ್ಡು ಅಂತ ಕೊಟ್ಟು ಹೊಸ ತಗೊಳ್ಳೋಣ ಅಂತ ಇದ್ವಿ, ನೀನು ಹಳೆ ತಗೊಳಕಿಲ್ಲ ಅಂತೀಯಲ್ಲಪ್ಪ.
ಅಯ್ಯೋ ಅಜ್ಜಿ, ನಾವು ಹಳೇದು ತಗೊಳ್ಳೋದಕ್ಕೆ ಗಾಡಿಯಲ್ಲಿ ಬಂದಿಲ್ಲ ನೋಡಿ. ನಿಮಗೆ ಕಣ್ಣಾರೆ ಹೊತ್ಕೊಂಡು ಹೆಂಗೆ ಬೀದಿ ಬೀದಿಲಿ ತಿರುಗ್ತೀವಿ. ಹಳೇದು ತಗೊಂಡು ನಾವು ಎಲ್ಲಿಕೊಂಡು ಹೋಗುಮ ಹೇಳಿ? ಅದಕ್ಕೆ ಅಂತ ಗಾಡಿಯವ್ರು ಬರ್ತಾರೆ, ಅವ್ರ ಹತ್ರ ನೀವು ಕೊಟ್ಕೊಳ್ಳಿ, ಕೊಟ್ಟು ಕಾಸಿಸ್ಕೊಳ್ಳಿ. ಅದಕ್ಕೆ ಅಂತ ಪಾತ್ರೆ ಸಾಮಾನವ್ರು ಬರ್ತಾನಲ್ಲ, ಅವ್ರಿಗೆ ಕೊಟ್ಟು ಪಾತ್ರೆ ಸಾಮಾನು ತಗೊಳ್ಳಿ. ಈ ಪ್ಲಾಸ್ಟಿಕ್ ಸಾಮಾನೆಲ್ಲ ಹೊಸವೇ ನಾವು ಕೊಡೋದು, ಹಳೇದೆಲ್ಲ ತಗೊಳಕ್ಕಿಲ್ಲ.
ಪ್ಲಾಸ್ಟಿಕ್ ಸಾಮಾನು ಕರಿತಾವನಿ, ನಾನೊಂದಳು ತಗೋಬೇಕು. ಹ್ಮ್ ನೀನು ಗುಂಡಜ್ಜಿನೂ ಇಲ್ಲೇ ಅದೇ? ಗುಂಡಜ್ಜಿ, ಓಯ್ ಗುಂಡಜ್ಜಿ, ಓ ಬಾಸ್ ಅಂತ. ಏನು ಗುಂಡಜ್ಜಿ ಇಲ್ಲಿದ್ಯಾ ನೀನು? ನನ್ನ ಪ್ಲಾಸ್ಟಿಕ್ ಸಾಮಾನು ತಗೊಳಕ್ ಬಂದ? ಹೂಗಣ್ಸ ಅಂತ ಬೇಜಾನು ಪ್ಲಾಸ್ಟಿಕ್ ಸಾಮಾನೆಲ್ಲ ಒಡೆದಾಗಿರೋವೇ, ಆ ಬೇಸನಂತೆ ಬಿಂದಿಗೆಗಳಂತೆ ಎಲ್ಲಾನು ಒಡೆದಾಗವೆ. ಎಲ್ಲ ಹಾಕ್ಬಿಟ್ಟು ತಗೊಳಮ ಅಂತ ಬಂದೆ. ಈ ವಯ್ಯ ನೋಡಿದ್ರೆ ಹಳೆವು ಹಾಕಿಸ್ಕೊಳಕಿಲ್ವಂತೆ, ಹ್ಮ್ ಬರೀ ತಗೋಬೇಕಂತೆ ಅಷ್ಟೇಯ, ಹಳೆವು ಹಾಕಿಸ್ಕೊಳಕಿಲ್ಲ ಅಂತಿದ್ದ. ಅದಕ್ಕೆ ನಾನು ಕೇಳ್ತಿದ್ದೆ, ಯಾಕಪ್ಪ ಹಳೆವನ್ನೆಲ್ಲ ಮಾಡ್ಕೊಂಡು ನಾವ್ ಏನ್ ಮಾಡೋದು ಹೇಳು, ಅದನ್ನೆಲ್ಲ ತಗೊಂಡು ಕೊಡು ಹೊಸದು, ಮ್ಯಾಕಿಷ್ಟು ಕಾಸು ಅಂತ ಕೊಟ್ಟೆವು ಅಂತ ಹೇಳ್ರೆ, ಅಯ್ಯೋ ತಗೊಳಕಿಲ್ಲ ಕಣವ, ಗಾಡಿಗೆ ಅಂತ ಗಾಡಿ ಸಾಮಾನು ಅವ್ನು ಬರ್ತಾನೆ, ಅವನ ಹತ್ರ ಕೊಟ್ಟು ಈಸ್ಕೊಳ್ಳಿ ಬೇರೆ ಪಾತ್ರೆಗಳನ್ನ, ನಮ್ಮ ಹತ್ರ ಎಲ್ಲ ಹೊಸದಯ್ಯ ನಾವು ಮಾರೋದು, ಹಳೆ ತಗೊಳಕಿಲ್ಲ ಅಂತ ಹೇಳ್ತಾವನಿ. ಅದನ್ನೇ ನಾನು ಬೂಬಮ್ಮ ಕೇಳ್ತಾ ಇದ್ದು, ಪಾಪ ಬೂಬಮ್ಮಂಗೂ ಬೇಕಿತ್ತಂತೆ ಬೇಸನೆಲ್ಲ, ಅದಕ್ಕೆ ಮಾತಾಡ್ತಿದ್ದು. ನೀನೇನ್ ಅಂತ ನಿನ್ಗೂ ಬೇಕಿತ್ತೆ ಬಕೆಟ್ ಬೇಸನ್ ಏನಾದ್ರು? ಹ್ಞೂ ಕಣ್ ಗುಂಡಜ್ಜಿ, ನಂಗೂ ಒಂದೆರಡು ಬೇಸನ್ ಬೇಕಿತ್ತು, ಅದಕ್ಕೆ ಯಾ ತಕೊಳಮ ಅಂತ ಬಂದೆ. ಹ್ಞೂ ವಯ್ಯಕ್ಕೆ ಹೋಗ್ತಿದ್ದಿದ್ದು ಕೇಳಿಸ್ತಲ್ಲ, ಇನ್ನೆಲ್ಲಿ ಒಂದ್ ಗಿಂಟ ಹೋದದ ಅಂತ ಓಡ್ ಬಂದೆ ಅತ್ತಿಗೆ. ನೋಡಿದ್ರೆ ನೀನು ಬೂಬಮ್ಮ ಎಲ್ಲ ಇಲ್ಲೇ ಇದ್ದೀರಿ. ಹ್ಞೂ ಅಣ್ಣ ಬಾರಣ್ಣ ಮುಂದಕ್ಕೆ ಬಂದು ಇಳ್ಸೋಣ, ಇದ್ಯಾಕೆ ಅಲ್ಲೇ ನಿಂತಿದ್ದಿ?
ಹಾಂ, ಬಂದೆ ಕಣವ, ಬಂದೆ ಬಂದೆ. ತಗೊಳ್ರವ, ನೋಡ್ರಿ ನೋಡ್ರಿ, ಯಾವ್ದು ಬೇಕೋ ನೋಡ್ರಿ, ಯಾವ್ದಾರ ತಗೊಳ್ರಿ. ನೂರು ರೂಪಾಯಿ, ಬರೀ ನೂರು ರೂಪಾಯಿ, ಓನ್ಲಿ ನೂರು ರೂಪಾಯಿ.
<laughs> ಏನ ನೂರು ರೂಪಾಯ? ಇದ್ಯಾನಣ್ಣ ಹಾ ಒಂದ್ ಬೇಸನ್ ನೂರು ರೂಪಾಯಿ ಹೇಳ್ತೀಯ, ಹಿಂಗೆ ಹೇಳಿದ್ರೆ ಹೆಂಗ ತಗೊಳ್ಳೋದು?
ಅಯ್ಯೋ ಕಡಿಮೆನೇ ಕಣಕ್ಕ ಹೇಳ್ತಾ ಇರೋದು, ಎಲ್ಲ ಹೋಲ್ಸೇಲ್ ಲೆಕ್ಕದಲ್ಲೇ ಮಾರ್ತಾ ಇರೋದು. ನೋಡ್ರಿ ಬೇಕಾರೆ, ಕ್ವಾಲಿಟಿ ನೋಡ್ರಿ ಹೆಂಗದೆ ಅಂತೀನಿ. ನೀವು ಹೆಂಗಾರ ಎತ್ತಾಕ್ರಿ, ಅದು ಒಡೆಯಕ್ಕಿಲ್ಲ ಗೊತ್ತೇ.
ಇಷ್ಟು ಕಡಿಮೆಗೆ ನಿಮಗೆ ಯಾರೂ ಕೊಡೋಕ್ಕಿಲ್ಲ, ನಾನೇ ಕೊಡ್ತಾ ಇರೋದು. ಎಲ್ಲರೂ ಮುನ್ನೂರು ನಾನ್ನೂರು ಹೇಳ್ತಾರೆ ಇಂಥ ದೊಡ್ಡ ದೊಡ್ಡ ಬೇಷನ್ನು ಬಕೆಟ್ಗಳಿಗೆ. ನಾನು ನೂರು ನೂರು ರೂಪಾಯಿಗೆ ಕೊಡ್ತಾ ಇರೋದು, ಯಾರೂ ಕೊಡೋಕ್ಕಿಲ್ಲ ಕಣಕ್ಕ. ಹ್ಞೂ ಚೆನ್ನಾಗವೆ, ಹ್ಞೂ ನೋಡ್ರಿ ಬೇಕಾರೆ. ಹ್ಞೂ ಹಿಡ್ಕೊಂಡು ನೋಡ್ರಿ, ಇದು ನೋಡ್ರಿ, ನೋಡ್ಬಿಟ್ಟು ಮಾತಾಡ್ರಿ ನೀವು.
ಓ ಎಲ್ಲಾರು ಇದೇ ಕಣೆ ಹೇಳೋದು, ಕೊಡಿಲಿ ತತ್ತ ಇಲ್ಲಿ ನೋಡುಮ, ಅದ್ಯಾವನು ನೋಡ್ತೀವಿ ಯಾಕೆ ಕೊಡಿಯಕ್ಕಿಲ್ಲ ಅಂತ.
ಅಯ್ಯೋ ನೋಡಜ್ಜಿ ನೋಡು, ಹ್ಞೂ ಹಿಡ್ಕೊಂಡು ನೋಡು ಮತ್ ಮೊದ್ಲುಗ ಹ್ಞೂ ಬೇಸನ್ ಹೆಂಗವೆ ಅಂತ. ಹ್ಞೂ ಬಕೆಟ್ಗಳು. ಹ್ಞೂ
ಅಯ್ಯೋ ಮಾರಕ್ ಬರೋರೆಲ್ಲ ಹಿಂಗೆ ಕಣ ಹೇಳೋದು ತಕೊಳಪ್ಪ. ಹ್ಮ್ ಹಂಗೆ ತಕೊಂಡ್ ತಕೊಂಡ್ ತಕೊಂಡು ಈಟವೆ ನಮ್ಮನೆಗೆ ಒಡೆದಿರೋ ಪ್ಲಾಸ್ಟಿಕ್ ಸಾಮಾನುಗಳು ಈಟವೆ. ಹ್ಮ್ ಎಲ್ಲರೂ ಕೊಡುವಾಗ ಹಂಗೆ ಹೇಳಿರಿ. ಹ್ಮ್ ಆದ್ರೆ ಎಲ್ಲ ಒಡ್ದು ಒಡ್ದು ಮೂಲೆ ಕೂತವೆ ಗೊತ್ತೇ. ಹ್ಮ್ ನೋಡು ಶಾಂತಕ್ಕ, ಚೆನ್ನಾಗದೆ ಅಲ್ವೇ ಕ್ವಾಲಿಟಿ? ಹೂಕಣ್ ಬೂಬಮ್ಮ, ಗಟ್ಟಿಯಾಗವೆ. ಹ್ಮ್ ನೋಡು, ಹ್ಮ್ ಚೆನ್ನಾಗವೆ. ಹ್ಮ್ ಪರವಾಗಿಲ್ಲ, ತಗೋಬೋದು. ಹ್ಮ್ ನೂರು ರೂಪಾಯಿ ಹ್ಮ್ ಕಡಿಮೆ ಹೇಳ್ತಾವ್ನಿ, ತಗೋಬೋದು. ಹ್ಮ್ ಅಯ್ಯೋ ಚುಪ್ರಹೋ ಚುಪ್ರಹೋ ಶಾಂತಕ್ಕ, ನಿಮ್ದಕ್ಕೆ ಗೊತ್ತಾಗಕ್ಕಿಲ್ವಾ? ಅವನದಕ್ಕೆ ಮುಂದೆ ನಾವು ಏನಾದ್ರೂ ಹಂಗೆ ಹೇಳಿದ್ರೆ ಅವನು ಹಸಿಯು ಕಡಿಮೆನೇ ಮಾಡ್ಕೊಳ್ಳೋದಕ್ಕಿಲ್ಲ. ಹ್ಮ್ ಸುಮ್ಕೆ ಇರು, ಹಂಗೆಲ್ಲ ಹೇಳ್ಬೇಡ. ಏ ಅಲ್ಕಣ್ ಬೂಬಮ್ಮ, ಪಾಪ ಅವರು ಒತ್ಕೊಂತಿರ್ತಾರೆ. ಅವ್ರಿಗೊಂದು ಕಾಸು ಬೇಡವೆ? ಪಾಪ ಬಿಸಿಲಿನಾಗೆ ಮಳೆಯಾಗೆ ಒತ್ಕೊಂತಿರ್ತಾರೆ. ಅದಕ್ಕೆ ಏಳ್ದೆ ಕಣವ. ಅಯ್ಯೋ ಶಾಂತಕ್ಕ, ನಿಮ್ದಕ್ಕೆ ಸಾನೆ ಒಳ್ಳೆಯವ್ರಿಗೂ ಅದೇ. ಅಯ್ಯೋ ನೀವು ಸುಮ್ಕಿರಿ, ನಿಮ್ದಕ್ಕೆ ಏನು ಗೊತ್ತಾಗಕ್ಕಿಲ್ಲ. ಅವ್ರದಕ್ಕೆ ಪಾಪ ಅಂದ್ರೆ ಆಟೆಯ. ಅಲ್ಲ ಕಣ್ ಶಾಂತಕ್ಕ, ಅವ್ರದಕ್ಕೆ ಏನು ಲಾಭ ಇಲ್ದಂಗೆ ಯಾರುವ ಮಾತ ಮಾಡಕ್ಕಿಲ್ಲ. ಹ್ಮ್ ಸುಮ್ಕಿರು. ಹ್ಮ್ ನಾವು ಹಸಿ ಕಡಿಮೆಗೆ ಕೇಳುಮ. ಹ್ಮ್ ನೋಡುಮ, ಒಂದು ಎಪ್ಪತ್ತು ರೂಪಾಯಿಗೆ ಕೇಳಿ ನೋಡಮ್ಮ. ಹ್ಮ್ ಕೊಟ್ಟನೇನೋ. ಸರಿ, ಏನು ಕೇಳಿ ನೋಡ್ ಬೋವಮ್ಮ. ನಾನು ಒಂದೆರಡು ತಗೋಬೇಕು. ಹ್ಞೂ ಶಾಂತಕ್ಕ, ನಿಮ್ದಕ್ಕೆ ಹೊಸಿ ಸುಮ್ಕೆಯ ನಿಂತ್ಕೊಳ್ಳಿ. ಹ್ಞೂ ನಮ್ದಕ್ಕೆ ಈಗ ಹೆಂಗೆ ವ್ಯಾಪಾರ ಮಾಡ್ತಾರೆ ನೀವು ನೋಡ್ತಾ ಇರಿ. ಹ್ಞೂ ಸರ್ ಕಣವ, ಅದು ಎಂಥದ್ದು ವ್ಯಾಪಾರ ಮಾಡ್ತೀಯೋ, ಅದು ಎಷ್ಟು ಕಡಿಮೆ ಕೊಡಿಸ್ತೀಯೋ ನೋಡ್ತೀನಿ ಕಣಿ ಅವಳು. ಹ್ಞೂ ಮಾಡು ಮಾಡು, ಅದೇನು ವ್ಯಾಪಾರ ಮಾಡ್ತೀವಿ. ಎಷ್ಟು ತಗಂತೀಯ ಶಾಂತ ನೀನು? ಯಾಟ್ ಬೇಕಿತ್ತು? ಹಾಂ ಬೇಕನ್ಗುಂಡವ, ಒಂದು ಎರಡು ಮೂರು ತಗೊಳಮ ಅಂತ. ಹ್ಞೂ ದನಗಳ ಕಾಲ್ಗಳು ಸಿಕ್ಕಿ ಎಲ್ಲ ಒಡ್ದಾಗ ಕಣ. ಹ್ಞೂ ಬೇಕಿತ್ತು ನನಗೂ.
ಹ್ಞೂ ತಗೊಳಕ್ಕ ತಗೊಳಕ್ಕ. ಹ್ಞೂ ಕಡಿಮೆ ಬೆಲೆಗೆ ಯಾರು ಕೊಡೋಕ್ಕಿಲ್ಲ ಕಣಕ್ಕ, ತಗೊಳ್ಳಿ ತಗೊಳ್ಳಿ. ಹ್ಞೂ ಎಷ್ಟವ ನಿಂಗೆ ಎಷ್ಟು ಬೇಕವ?
ಏ ನಿಮ್ದಕ್ಕೆ ಹೇಳಿ ಅಣ್ಣ, ಎಷ್ಟಕ್ಕೆ ಕೊಡೋದು ಅಂತ, ಕೊಡೋದು ರೇಟು ಹೇಳಿ ನೀವು ಸರಿಯಾಗಿ. ಆಮೇಕೆಯಿಂದ ನಾವು ಯೋಚನೆ ಮಾಡ್ತೀವಿ, ಒಂದು ತಗೋಬೇಕು ಎರಡು ತಗೋಬೇಕು ಅಂತ.
ಹೇಳುದ್ನಲ್ಲವ, ಎಲ್ಲ ಹೋಲ್ಸೇಲ್ ರೇಟಲ್ಲೇ ಕಣವ ಮಾಡ್ತಾ ಇರೋದು. ಯಾವ್ದು ತಗೊಳ್ಳಿ ನೂರು ರೂಪಾಯಿ, ಯಾವ್ದು ತಗೊಳ್ಳಿ ನೂರು ರೂಪಾಯಿ ಅಂತ. ಹ್ಞೂ
ಅರೆ ಇಸ್ಕಿ, ಇದು ಎಂತದು ಅಣ್ಣ, ಅವಾಗಿಂದ ನೀವು ಒಂದೇ ಮಾತನ್ನೇ ಆಡ್ತಾ ಇದ್ದೀರಿ. ಯಾವ ತಕೊಂಡ್ರೆ ಸಾವಿರ ರೂಪಾಯಿ, ಯಾವ ತಕೊಂಡ್ರೆ ಸಾವಿರ ರೂಪಾಯಿ ಅಂದ್ರೆ ಹೆಂಗೆ ಆಯ್ತದೆ? ಹ್ಮ್ ಅದಕ್ಕೋಸಿ ಕಡಿಮೆ ಹಾಕು, ಒಂದು ಎಪ್ಪತ್ತಿಗೆ ರೂಪಾಯಿ ಎಪ್ಪತ್ತಿಗೆ ರೂಪಾಯಿ ಹಾಕೊಂಡು ಕೊಡು. ನಾವು ಎಲ್ಲಾರು ಒಂದು ಎರಡೆರಡು ಮೂರು ಮೂರು ಸಾಮಾನ ತಕತೀವಿ.
ಅಯ್ಯೋ ಎಪ್ಪತ್ತು ರೂಪಾಯಿಗೆಲ್ಲ ಬರೋಕ್ಕಿಲ್ಲ ಕಣಮ್ಮ. ಹ್ಞೂ ನಮಗೆ ಅಷ್ಟು ಬಿದ್ದಿಲ್ಲ. ಹ್ಞೂ ಎಪ್ಪತ್ತು ರೂಪಾಯಿಗೆಲ್ಲ ಕೊಡೋಕ್ಕಾಗಕ್ಕಿಲ್ಲ.
ಅಯ್ಯೋ ಕಡಿಮೆ ಮಾಡ್ಕೊಳಪ್ಪ, ಇನ್ನೇನು ನೀನು ಹೇಳಿದ್ದೆ ಮಾತಾ?
ಅಯ್ಯೋ ಅಜ್ಜಿ, ನಮಗೇನೆ ತೊಂಬತ್ತೈದು ರೂಪಾಯಿ ಎಷ್ಟು ಬಿದ್ದದೆ. ನಮಗೆ ಒತ್ಕೊಂಡು ಬಿದ್ದು ಬಿದ್ದು ತಿರ್ಗಕ್ಕೆ ಐದು ರೂಪಾಯಿ ಲಾಭ ಬೇಡವಾ? ನೀವೇ ಹೇಳ್ರಿ.
ಅಯ್ಯೋ ಅಣ್ಣ, ಏನಣ್ಣ ನಿಮ್ದು ಹೀಗೆ ಮಾತಾಡ್ತಾರೆ? ಅಲ್ಲ, ಹಳೇದು ತಗ ಅಂದ್ರೆ ಅದನ್ನು ತಗೊಳಕಿಲ್ಲ ಅಂತ ಹೇಳ್ತೀಯ, ಇದನ್ನಾದ್ರೂ ಕಡಿಮೆ ಮಾಡ್ಕೊಡು ಅಂದ್ರೆ ಅದನ್ನು ಕಡಿಮೆ ಮಾಡ್ಕೊಡೋದು ಇಲ್ಲ ಅಂತ ಹೇಳ್ತೀಯ. ನಮ್ದಕ್ಕೆ ಹೆಂಗೆ ತಗೊಳ್ಳೋದು? ನೀವು ಒಂದೇ ಮಾತು ಹೇಳ್ತಿದ್ರೆ.
ಗಾಡಿ ತಂದಿದ್ದೆ ತಗೊಳ್ಳುವ ಕಣಮ್ಮು, ಆದರೆ ಗಾಡಿ ತಂದಿಲ್ವಲ್ಲ, ಹ್ಞೂ ಅದಕ್ಕೆ ಯಾ ನಾವು ಒತ್ಕೊಂಡು ಹೆಂಗೆ ಓಡಾಡೋಕ್ಕಾಯ್ತದೆ ಹೇಳಿ. ಹ್ಞೂ ಅದಕ್ಕೆ ಯಾ ಹೇಳ್ತಾ ಇರೋದು.
ಅಯ್ಯೋ ಅಣ್ಣ ಹೋಗ್ಲಿ ಬಿಡಿ, ಇದೆಲ್ಲ ಯಾಕೀಗ ಕೊಡೋದು ಹೇಳ್ರಿ, ಒಂದ್ ಮಾತು ಹೇಳ್ರಿ ನೀವು.
ಹೇಳದ್ನಲ್ಲ ಅಮ್ಮ, ಯಾವ್ದಾರ ತಗೊಳ್ಳಿ ನೂರು ರೂಪಾಯಿ. ನೀವು ಸಣ್ಣ ದಾರ ತಗೊಳ್ಳಿ, ದೊಡ್ಡ ದಾರ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ ನೂರು ರೂಪಾಯಿ.
ಅಯ್ಯೋ ನಮ್ದಕ್ಕೆ ಬೇಡ ಅಣ್ಣ, ನೀವು ಹಿಂಗೆ ಒಂದೇ ಮಾತನಾಗೆ ನಿಂತ್ಕೊಂಡ್ರೆ ನಮ್ದಕ್ಕೆ ಬೇಡ ನಿಮ್ದು ಸಾಮಾನು, ನೀವೇ ಮಾಡ್ಕೊಳ್ಳಿ ನಿಮ್ದು ಸಾಮಾನು. ಏ ಬೂಬಮ್ಮ ನಿಂತ್ಕೋ, ಯಾಕೆ ಹೋಯ್ತೀಯ? ತಕೋ, ಕಡಿಮೆ ಮಾಡ್ಕೊಂಡು ಕೊಡ್ತಾರೆ ಕಣ, ತಕೋ. ನೀವೇ ನೋಡು ಗುಂಡುಗೆ ಅಜ್ಜಿ, ಇವಯ್ಯ ಆವಾಗಿಂದ ಒಂದೇ ಮಾತನಾಗೆ ನಿಂತದೆ. ನಾವು ಯೋಟು ಅಂತ ಕೇಳೋದು ಏಳು, ಅದಕ್ಕೆ ಯಾವುದು ನೋಡಿದ್ರು ತಗೋ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಅಂದ್ರೆ ಹೆಂಗೆ ನಾವು ವ್ಯಾಪಾರ ಮಾಡೋದು ನೀನೇ ಹೇಳು. ಓ ಅಣ್ಣ ಒಸಿ ಕಡಿಮೆ ಮಾಡ್ಕೊಳಪ್ಪ, ಎಲ್ಲಾರು ಎರಡೆರಡು ಮೂರು ಮೂರು ತಗೊಳಕ್ಕಿಲ್ವಾ? ನೀನೇನು ನೂರು ರೂಪಾಯಿ ನೂರು ರೂಪಾಯಿ ಅಂದ್ಬಿಟ್ರೆ ಆಯ್ತದ? ಹೋಗ್ಲಿ ತಗ, ಎಂಬತ್ತು ಎಂಬತ್ತು ರೂಪಾಯಿ ಕೊಟ್ಬಿಡ್ತೀವಿ ಎಲ್ಲಾರ್ಗೂ, ಒಂದು ಎರಡೆರಡು ಕೊಡು. ಏನ್ ಸಂತ ಪರವಾಗಿಲ್ವೇ, ಎಂಬತ್ತು ರೂಪಾಯಿ ಕೇಳ್ತಾ ಇದೀನಿ, ಏನ್ ಹೇಳವ ನೀನು? ಉಗನ್ಗುಂಡವ ಸರಿಯಾಗಿ ಕೇಳ್ತಿದ್ದಿ ಬಿಡು. ಎಂಬತ್ತು ಎಂಬತ್ತು ರೂಪಾಯಿ ಕೊಡ್ತೀವಿ ಕಣಣ್ಣ, ಕೊಡು ನನಗೊಂದು ಮೂರು ಕೊಡು. ಗುಂಡವ ನಿಂಗೆ ಎಷ್ಟು ಬೇಕು ತಗ, ತಗ ಬೂಬಮ್ಮ ನಿಂಗೆ ಎಷ್ಟು ಬೇಕು? ಅಯ್ಯೋ ಇದೆಂತದು ಶಾಂತಕ ಗುಂಡಜ್ಜಿ, ನೀವು ನೋಡಿದ್ರೆ ಜಾಸ್ತಿಗೆ ಕೇಳ್ಬಿಟ್ರಿ. ನಾನು ಕೇಳಿದ್ದೆ ಎಪ್ಪತ್ತು ರೂಪಾಯಿಗೆ ಕೊಡ್ತಾ ಇದ್ರು ಅವರು.
ಓ ಬಂದ್ಬಿಡಿ ಬಂದ್ಬಿಡಿ, ಹ್ಞೂ ಫ್ರೀಯಾಗಿ ಅಡ್ರೆಸ್ ಬಿಡ್ತಾರೆ ನಿಮ್ಗಲ್ಲಿ.
ಎಂತದು ಅಣ್ಣ ಮನ್ಸ್ನಾಗೆ ಗೊಣ್ಕೋತಾ ಇದ್ಯೇ?
ಅಲ್ಲ ಕಣ್ರವ್ವ, ನನಗೆಯ ತೊಂಬತ್ತೈದು ರೂಪಾಯಿ ಅಷ್ಟು ಬಿದ್ದದೆ ಅಂತ ಹೇಳ್ತೀವಿ, ನೀವು ನೋಡಿದ್ರೆ ಎಂಬತ್ತು ರೂಪಾಯಿಗೆ ಕೊಡಿ ಕೊಡಿ ಅಂತ ಹೇಳ್ತಿದ್ದೀರಲ್ಲ. ಹ್ಞೂ ಹಂಗೆ ಬಂದ್ಬಿಡಿ, ಫ್ರೀಯಾಗೆ ಕೊಟ್ಬಿಡ್ತೀವಿ ಕಣ.
ಏ ಕೊಡಪ್ಪ ಪರವಾಗಿಲ್ಲ, ನೀನು ಒಂದೇ ಮಾತ್ನಾಗ ನಿಂತ್ಕೊಂಡ್ರೆ ವ್ಯಾಪಾರ ಆಗಕ್ಕಿಲ್ಲ ಕಣಪ್ಪ. ನಾವು ಬಂದಾಗೆಲ್ಲ ತಗೋತೀವಿ ಕಣ, ಕೊಡು. ನೀನ್ ನೋಡಿದ್ರೆ ಹಳೇದು ಹಾಕಿಸ್ಕೊಳತ್ತಿಲ್ಲ, ನಾವು ಹಳೇದ್ನೆಲ್ಲ ಮಾಡ್ಕೊಂಡು ಏನ್ ಮಾಡೋದು ಹೇಳು? ಹಳೇದಾದ್ರೂ ಹಾಕಿದ್ದಿದ್ರೆ ನಮಗೂ ಹಸಿ ಮಿಕ್ಕಿರೋದು ಕಾಸು. ನೀನ್ ಹಳೇದು ತಗೊಳಕ್ಕಿಲ್ಲ ಅಂತೀಯ, ವಸ್ತುಗೂ ಕಡಿಮೆ ಮಾಡ್ಕೊಳಕ್ಕಿಲ್ಲ ಅಂತೀಯಲ್ಲಪ್ಪ.
ಎಂಬತ್ತು ರೂಪಾಯಿಗೆಲ್ಲ ಆಗಕ್ಕಿಲ್ಲ ಕಣವ್ವ. ಸರಿ, ತೊಂಬತ್ತು ರೂಪಾಯಿ ಹಾಕಿ ಕೊಟ್ಟೇನು, ತಗೊಳ್ಳಿ, ಅದೆಷ್ಟು ಬೇಕೋ ಅಷ್ಟು ತಗೊಳ್ಳಿ.
ಅರೆ ಇದೆಂತದು ನಿಮ್ದು? ಆ ಗುಡ್ಡುಗೆ ಅಜ್ಜಿ ಯಾವಾಗ ಹೇಳ್ದಂಗೆ ನಾವು ಎಂಬತ್ತು ರೂಪಾಯಿ ಕೊಡೋದು. ಹ್ಮ್ ಇದಕ್ಕೆ ಮ್ಯಾಕೆ ಒಂದ್ ನಯಾ ಪೈಸನುವ ಕೊಡಕ್ಕಿಲ್ಲ.
ನಿಮ್ದಕ್ಕೆ ಕೊಟ್ರೆ ಕೊಡು, ಇಲ್ಲ ಅಂದ್ರೆ ಬಿಡು, ನಮ್ದಕ್ಕೆ ಹೋಯ್ತಾರೆ. ಏ ನಿಲ್ಲು ಬೇಗಮ್ಮ, ನಿಲ್ಲು. ಎಲ್ಲೆ ಎಲ್ಲೋ ಅದಿ? ಏ ತಡಿ, ತಗೊಳಮ್ಮ. ಮತ್ತೆ ನೋಡು ಗುಂಡುಗೆ ಅಜ್ಜಿ, ನಿಮ್ದಕ್ಕೆ ಮಾತಾಡಿದ್ರು ಈ ವಪ್ಪ ಕೊಡಕ್ಕಿಲ್ಲ ಕೊಡಕ್ಕಿಲ್ಲ ಅಂತ ಹೇಳ್ತದೆ. ಅದಕ್ಕೆ ನಮ್ದಕ್ಕೆ ಬೇಡ ಬಿಡು. ಹಳೇದು ಪ್ಲಾಸ್ಟಿಕ್ ಸಾಮಾನು ಹಾಕಿ ಬೇರೆ ಯಾರು ಬರ್ತಾರಲ್ಲ ಅವ್ರ ಹತ್ರ ತಗೊಳ್ಳಿ ಮಕ್ಕಂಡ್ಬಿಡು. ನೋಡಪ್ಪ, ನೀನೇ ಸುಮ್ಮನೆ ನಿಮ್ಮ ಕೈಯಾರ ನಿನ್ನ ವ್ಯಾಪಾರ ಹಾಳು ಮಾಡ್ಕೊಂಟಿ. ಅಯ್ಯೋ, ಬಿಸಿಲು ಉರಿತಾ ಇದೆ, ಕೊಡು, ಕಡಿಮೆಗೆ ಕೊಟ್ಟು ಹೋಗತೆಗೆ. ಇನ್ನು ಎಷ್ಟು ಒತ್ಕೊಂಡು ಅಂತ ತಿರುಗ್ತಿ.
ಆಯಿತು ಕಣ್ರವ, ಯಾವುದು ಬೇಡ, ನಿಮಗೂ ಬೇಡ ನಮಗೂ ಬೇಡ. ಎಂಬತ್ತೈದು ರೂಪಾಯಿ ಕೊಟ್ಬಿಡಿ. ಹ್ಞೂ ತಗೊಳ್ಳಿ, ಯಾರ್ಯಾರಿಗೆ ಎಷ್ಟು ಎಷ್ಟು ಬೇಕಾ ತಗೊಳ್ಳಿ. ನಾಲ್ಕು ಕಣವ, ಹಿಂಗೆ ಹೊತ್ಕೊಂಡು ತಿರ್ಗೋದಕ್ಕೆ ಒಂದು ಐದು ರೂಪಾಯಿ ಆದರೂ ಬೇಡವೇನ್ರವ ನನಗೆ? ನೀವೇ ಹೇಳ್ರಿ, ನಾವೇನು ಸುಮ್ಮನೆ ತಿಂತೀವ, ಸುಮ್ಮನೆ ಜಾಸ್ತಿ ಹೇಳ್ತೀವ ಹೇಳಿ? ನಮಗೂ ಒಂದು ಐದು ರೂಪಾಯಿ ಲಾಭನೂ ಬೇಡವೇ?
ಏನು ಎಂಬತ್ತಕ್ಕೆ ಐದು ರೂಪಾಯಿ? ಅಯ್ಯೋ, ನಮ್ದಕ್ಕೆ ಆಗಕ್ಕಿಲ್ಲಪ್ಪ. ಎಂಬತ್ತಿಗೆ ರೂಪಾಯಿ ಕೊಟ್ಬಿಡ್ತೀವಿ, ಕೊಡು. ಅಯ್ಯೋ ಬೇಗಮ್ಮ ಬಿಡು, ಹೋಗ್ಲಿ ಬಿಡು. ಪಾಪಚೆ, ಆ ಒಣೆಯ ಹೇಳ್ತಿರೋದು ದಿಟ್ವಲ್ವೇ ಪಾಪ, ಉರಿಯ ಬಿಸಿಲಿನಾಗೆ ಒತ್ಕೊಂಡಿರ್ತಾರೆ. ಅವ್ರಿಗೊಂದು ಐದು ರೂಪಾಯಿ ಕೊಟ್ರೆ ಏನಾಗಲ್ಲ ಪಾಪ ಅಲ್ವೇ. ಮಕ್ಕಳು ತಿಂಡಿಗೆ ಐದೈದು ರೂಪಾಯಿ ಕೊಟ್ಟು ಕಳಿಸ್ತೀವಿ ನಾವು. ಬಿಡು, ಪರವಾಗಿಲ್ಲ, ಒಂದು ಐದು ರೂಪಾಯಿ ಜಾಸ್ತಿ ಆದರೆ ಏನಾಗಕ್ಕಿಲ್ಲ. ಪಾಪ ಅವ್ರಿಗೂ ಏನು ಲಾಭ ಬೇಡವೆ. ಬಿಡು, ಎಂಬತ್ತೈದು ರೂಪಾಯಿಗೆ ತಗೊಳುಮ. ಇನ್ನು ಏಟು ಅಂತ ಎಳ್ದಾಡೋದು. ಕೊಡೋಣ, ನಮಗೂ ಒಂದು ಎರಡು ಬೇಸನ್ವ ಒಂದೆರಡು ಬಕೆಟ್ ಕೊಡು. ಸರಿ ಶಾಂತಕಯ್ಯ, ನಿಮ್ದಕ್ಕೆ ಹೇಳ್ತಾರೆ ಅಂತ ನಾವು ತಗೋತಾ ಇದ್ದೀವಿ. ನಮ್ದಕ್ಕೂ ಎರಡು ಬೇಸನ್ಗೆ ಕೊಡಪ್ಪ. ಹ್ಮ್ ಹ್ಮ್ ಸರಿ ಬಿಡು, ಇನ್ನೇನು ಮಾಡೋದು? ಶಾಂತ ಹೇಳ್ತಾವಳಂದ್ರೆ ಎಂಬತ್ತೈದು ರೂಪಾಯಿಗೆ ಯಾವ ತಗೊಳ್ಳೋದು? ನಮಗೂ ಕೊಡು ಒಂದು ಬಕೆಟನ್ವ ಒಂದು ಬೇಸನು ಕೊಡು.
ಸರಿ ಕಣ್ರವ, ತಗೊಳ್ಳಿ, ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ತಗೊಳ್ಳಿ. ನೋಡಿದ್ರ ವೀಕ್ಷಕರೇ, ಈ ಹೆಂಗಸ್ರನ್ನ ಕೊನೆಗೂ ನೂರು ರೂಪಾಯಿ ಬಕೆಟ್ನ ಬೇಸನ್ನ ಎಂಬತ್ತೈದು ರೂಪಾಯಿಗೆ ವ್ಯಾಪಾರ ಮಾಡಿದ್ರು ನೋಡ್ರಿ. ಅಲ್ಲ, ನಾವು ಹೊತ್ಕೊಂಡು ತಿರ್ಗಕ್ಕೆ ಒಂದು ಐದು ರೂಪಾಯಿ ಲಾಭ ಬೇಡವೆ ನಮಗೆ? ಹಳ್ಳಿ ಹೆಂಗಸ್ರು ತವ ಮಾತಾಡೋಕ್ಕಾಗತ್ತೆ? ಆಗಕ್ಕಿಲ್ಲ. ಪಟ್ಟಣದಾಗ ಹೆಂಗೋ ವ್ಯಾಪಾರ ಮಾಡ್ಕೋಬೋದು, ಹಳ್ಳಿನಾಗೆ ಆಗಕ್ಕಿಲ್ಲ. ಏನು ಮಾಡೋಕ್ಕಾದತ್ತು? ಇದನ್ನು ಹೊತ್ಕೊಂಡು ತಿರ್ಗೋ ಬದಲು ಎಂಬತ್ತೈದು ರೂಪಾಯಿಗೆ ಕೊಟ್ಟು ಹೋಗೋದೇ ಸರಿ. ನನಗೊಂದು ಐದು ರೂಪಾಯಿ ಸಿಗ್ತದೆ, ಇನ್ಯಾರು ಮಾಡೋಕ್ಕಾಗಕ್ಕಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಯಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗಳನ್ನ ನೋಡಿ ಅಂತ ನಿಮಗೆ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ಕಣ್ ವೀಕ್ಷಕರೇ.